ಸ್ನೇಹಿತರೆ, welcome back to IAS and KAS mission. ಸ್ನೇಹಿತರೆ, IAS ಮತ್ತು KAS history ಕ್ಲಾಸ್ಗಳನ್ನ ಶುರು ಮಾಡಿದ್ದೀವಿ ರೀ. ಅವುಗಳೆಲ್ಲ ನಿಮ್ಮೆಲ್ಲ ಆತ್ಮೀಯ ಸ್ವಾಗತ ಸ್ನೇಹಿತರ. ಮೊದಲ ಬಾರಿಗೆ ಬಂದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ, ಚಾನಲ್ನ ಶೇರು ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಆಲ್ರೆಡಿ ಹಿಸ್ಟ್ರಿ ಕ್ಲಾಸು 10 ತರಗತಿಗಳು ಮುಗಿದು ಕೊಟ್ಟವು, ಪ್ಲಸ್ ಮಾರ್ನಿಂಗ್ ಒಂದು ಮುಗಿಸಿನಿ, 11 ತರಗತಿಗಳು ಯಶಸ್ವಿಯಾಗಿ ಮುಗ್ದವ. ನಿಮ್ಮ ಸಹಕಾರ ಭಾಳ ಐತಿ, ಅದಕ್ಕೆ ನಿಮ್ಮ ಸಹಕಾರದಿಂದ ಯಶಸ್ವಿಯಾಗಿ ಮುಗ್ದವ ಸ್ನೇಹಿತರೆ. ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರ. ಹಿಸ್ಟ್ರಿ ಕ್ಲಾಸಸ್ ನಿರಂತರವಾಗಿ ತರಗತಿಗಳು ಬರ್ತಾವ ನೋಡ್ರಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಶುರು ಮಾಡೋಣ ಸ್ನೇಹಿತರ, ಟೈಮ್ ವೇಸ್ಟ್ ಮಾಡೋದು ಬೇಡ. ಸ್ನೇಹಿತರ, ಆರಂಭಿಕ ಚಾಲುಕ್ಯರು ಕರ್ನಾಟಕದ ಮೊದಲ ಸಾರ್ವಭೌಮ ಅರಸರಾದ ಬಾದಾಮಿ ಚಾಲುಕ್ಯರ ನೋಡ್ರಿ, ಇಲ್ಲದಾರಲ್ರಿ ಬಾದಾಮಿ ಚಾಲುಕ್ಯರ ಎರಡು ಸಣ್ಣ ರಾಜ್ಯಗಳಾದ ಒಂದು ಬನವಾಸಿಯ ಕದಂಬರ ಅಂತ ಬರ್ತಾರ, ಇನ್ನೊಂದು ತಲಕಾಡಿನ ಗಂಗರ. ಇವರ ನಂತರ ಆಳಿದವರು ಇವರು. ಕರ್ನಾಟಕದ ಮೊದಲ ಅರಸು ಮನೆತನ ಕದಂಬರ ಸ್ನೇಹಿತರ, ಹೌದಲ್ರಿ. ಕರ್ನಾಟಕದ ಮೊದಲ ಅರಸು ಮನೆತನ ಯಾವುದಂದ್ರೆ ಅದು ಕದಂಬರು. ಸಾಮಾನ್ಯ ಶಕ 4ನೇ ಶತಮಾನದಲ್ಲಿ, ಸಾಮಾನ್ಯ ಶಕ 4ನೇ ಶತಮಾನದಿಂದ 6ನೇ ಶತಮಾನದವರೆಗೆ ಆಳಿದ ಇವರು ಮಯೂರವರ್ಮ. ಮಯೂರವರ್ಮ ಈ ವಂಶದ ಸ್ಥಾಪಕ. ಅಂದ್ರೆ ಕದಂಬರ ಸ್ಥಾಪಕ ಯಾರಂತ ನಿಮಗೆ ಏನಾದರೂ ಕ್ವಶನ್ ಆದ್ರೆ ಅಲ್ಲಿ ಮಯೂರವರ್ಮ ಇತ್ತಂದ್ರೆ ಅಕ್ಕರಿಗೆ ಒಂದು ಅಂಕಗಳು ನಿಮ್ಮ ಜೇಬೊಳಗಿದ್ದ ಅಂಕ, ಒಂದು ಅಂಕ. ಕದಂಬರ ಸ್ಥಾಪಕರು ಯಾರು? ಮಯೂರವರ್ಮ. ಅತ್ಯಂತ ಪ್ರಸಿದ್ಧನೂ ಆಗಿದ್ದ. ಇವರ ಕಾಲದಲ್ಲಿ ಕನ್ನಡದ ಮೊದಲ ಶಾಸನವಾದ ಸ್ನೇಹಿತರೆ, ಇವರ ಕಾಲದಲ್ಲಿ ಕನ್ನಡದ ಮೊದಲ ಶಾಸನವಾದ ಹಲ್ಮಿಡಿ ಶಾಸನ ಬೆಳಕಿಗೆ ಬರ್ತದ. ಹಲ್ಮಿಡಿ ಶಾಸನವನ್ನು ಪಡಿಸ್ತಾರ. ಅಂದ್ರೆ ಇವರು ಹಲ್ಮಿಡಿ ಶಾಸನದ ಬಗ್ಗೆ ಏನು ಈಗ ಕನ್ನಡದ ಮೊದಲ ಶಾಸನ, ಕನ್ನಡದ ಮೊದಲ ಶಾಸನ ಅಂತೀವಿ, ಅದು ಯಾರ ಕಾಲದಲ್ಲಿ ಇತ್ತು ಅಂತ ಕದಂಬರ ಕಾಲದಲ್ಲಿ ಇತ್ತು. ಆದ್ದರಿಂದ ಇವರ ಬಗ್ಗೆ ನಿಮ್ಗೆ ಎಕ್ಸಾಮಿನೇಷನ್ ಹೆಚ್ಚೆಚ್ಚು ಕ್ವಶನ್ಗಳು ಬರ್ತಾವ, ಆದರೆ ಇವ್ರ ಬಗ್ಗೆ ಹೆಚ್ಚೆಚ್ಚು ನೋಡ್ಕೊಳ್ರಿ. ಓಕೆ, ಹಲ್ಮಿಡಿ ಶಾಸನ ಯಾವ ರಾಜ್ಯರ ಕಾಲದಲ್ಲಿತ್ತು ಅಂದ್ರೆ ಅದು ಕದಂಬರ ಕಾಲದಲ್ಲಿತ್ತು. ಈ ಕದಂಬರು ಕೇವಲ ಶಾಸನಗಳಿಗೆ ಮಹತ್ವವನ್ನು ಕೊಡದ ಶಿಕ್ಷಣಕ್ಕೂ ಸಹ ಮಹತ್ವವನ್ನು ಕೊಡ್ತಾರ. ಇವರಲ್ಲಿ ಅಗ್ರಹಾರಗಳು ಕಂಡು ಬರ್ತಾವೆ, ಘಟಿಕೆಗಳು ಕಂಡು ಬರ್ತಾವೆ, ಬ್ರಹ್ಮಪುರಿಗಳು ಕಂಡ ಎಂಬ ವಿದ್ಯಾ ಕೇಂದ್ರಗಳು. ಸ್ನೇಹಿತರ, ಅಗ್ರಹಾರಗಳು 1, ಘಟಿಕೆಗಳು 2 ಮತ್ತು ಬ್ರಹ್ಮಪುರಿ ಎಂಬ ಮೂರು ರೀತಿ ವಿದ್ಯಾ ಕೇಂದ್ರಗಳು ಕಂಡು ಬರ್ತಾವ. ಇವ್ರದ್ದು ಅಷ್ಟೇ ಅಲ್ಲದ ಸ್ನೇಹಿತರ, ತಾಳಗುಂದ ಆಗಿರ್ಬೋದು, ಬಳ್ಳಿಗಾವಿ ಆಗಿರ್ಬೋದು, ಬಂಕಾಪುರ ಆಗಿರ್ಬೋದು, ಕಪ್ಪತ್ತೂರು ಅಗ್ರಹಾರಗಳು ಈ ಕೆಲ ಅತ್ಯಂತ ಪ್ರಸಿದ್ಧವಾಗಿ ಅವರು ಕರ್ನಾಟಕ ದೇವಾಲಯದ ವಾಸ್ತುಶಿಲ್ಪದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾರ.
ಸ್ನೇಹಿತರೆ, ನಿಮಗೆ ಕ್ವಶನ್ ಭಾಳ ಇಂಪಾರ್ಟೆಂಟ್ ತೆಗಿತಾರೆ. ಸ್ನೇಹಿತರ, ಕದಂಬರ ಕಾಲದಲ್ಲಿ ಈ ತಾಳಗುಂದ, ಬಳ್ಳಿಗಾವಿ, ಬಂಕಾಪುರ ಮತ್ತು ಕಪತೂರು ಡ್ಯಾಶ್ಗಳಾಗಿದ್ದವು. ಅವು ಏನಾಗಿದ್ದರು? ಅತ್ಯಂತ ಪ್ರಸಿದ್ಧವಾದ ಅಗ್ರಹಾರಗಳಾಗಿದ್ದವು. ಈ ರೀತಿಯಾಗಿ ಓದ್ಕೊಳ್ರಿ. ಈ ರೀತಿಯಾಗಿ ರೀಸೆಂಟ್ಲಿ ಕ್ವಶನ್ಗಳು ಬರಕತ್ತ. ಸ್ನೇಹಿತರೆ, ಇನ್ನು ಮುಂದುವರಿದ ಮುಂದಿನ ಭಾಗವನ್ನು ನೀವೇನಾದರೂ ನೋಡಿದ್ದೇ ಆದಲ್ಲಿ ಕದಂಬರ ಬಗ್ಗೆ ಸ್ನೇಹಿತರೆ, 6 ಶತಮಾನಗಳ ಕಾಲ ತಲಕಾಡಿನ ಗಂಗರು ಕರ್ನಾಟಕದ ಸಂಸ್ಕೃತಿಗೆ ಗಮನಾರ್ಹ ಕೊಡುಗೆಗಳನ್ನು ನೀಡ್ಯಾರ. ಈಗ ಯಾರು ಬಂದರು? ತಲಕಾಡಿನ ಗಂಗರು ಬಂದರು, ಹೌದಲ್ರಿ? ಗಂಗರ ಬಗ್ಗೆ ಮಾಹಿತಿ. 6 ಶತಮಾನಗಳ ಕಾಲ ದುರ್ವಿನೀತ ಈ ವಂಶದ ಅತ್ಯಂತ ಪ್ರಸಿದ್ಧ ಅರಸ. ದುರ್ವಿನೀತ ಅತ್ಯಂತ ಪ್ರಸಿದ್ಧ ಅರಸ. ಗಂಗರ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ ಅತ್ಯಂತ ಹೆಚ್ಚಿನ ಕೊಡುಗೆಯನ್ನು ನೀಡ್ಯಾರ. ಇವರ ಕಾಲದಲ್ಲಿ ಜೈನ ಧರ್ಮ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿತ್ತು. ಓಕೆ, ಜೈನ ಧರ್ಮ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿತ್ತು ಯಾರ ಕಾಲದಲ್ಲಿ? ಗಂಗರ ಕಾಲದಲ್ಲಿ. ಅಷ್ಟೇ ಅಲ್ಲದೆ ಇವರು ಕಲೆ ಆಗಿರ್ಬೋದು, ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಹೆಚ್ಚಿನ ಕೊಡುಗೆಗಳು ನೀಡ್ತಾರೆ. ಆದ್ದರಿಂದ ನೀವು ನೋಡಿದ್ದೆ ಅದ್ರಲ್ಲಿ ಕಪಿಲೇಶ್ವರ ಅಂದ್ರೆ ಮನ್ನೆ, ನಂತರ ಮಹಾಲಿಂಗೇಶ್ವರ ಅಂದರೆ ವರುಣ, ಪಾತಾಳೇಶ್ವರ ಮತ್ತು ಮರುಳೇಶ್ವರ, ತಲಕಾಡು, ಭೋಗನಂದೀಶ್ವರ, ನಂದಿ ದೇವಾಲಯ, ಈ ರೀತಿಯಾಗಿ ಹಲವಾರು ದೇವಾಲಯಗಳನ್ನು ಕಟ್ಟಿ ವಾಸ್ತುಶಿಲ್ಪಕ್ಕೆ ಅವರು ಕೊಡುಗೆಗಳನ್ನು ನೋಡಬಹುದಾಗಿದೆ. ಅಷ್ಟೇ ಅಲ್ಲದೆ ಮಾನವ ಸ್ತಂಭ ಇರಬಹುದು, ಮಾನವ ಸ್ತಂಭ, ಬ್ರಹ್ಮಸ್ತಂಭ ಅವರ ವಿಶಿಷ್ಟ ಕೊಡುಗೆ. ಅಕಟೂರು ಶಾಸನ ಮತ್ತು ದೊಡ್ಡಹುಂಡಿ ಶಾಸನ ಅವರ ಶಿಲ್ಪಕಲೆ ಅತ್ಯಂತ ಉತ್ಕೃಷ್ಟ ಸ್ಥಿತಿಯಲ್ಲಿತ್ತು ಅಂತ ಯಾವ್ದು ಹೇಳ್ತದ? ಒಂದು ಅಟಕೂರು ಶಾಸನ ಮತ್ತು ದೊಡ್ಡಹುಂಡಿ ಶಾಸನ ಗಂಗರ ಶಿಲ್ಪಕಲೆ ಅತ್ಯಂತ ಪ್ರಮುಖವಾಗಿತ್ತೆಂದು ಅವರ ಶಿಲ್ಪಕಲೆಯ ಬಗ್ಗೆ ಬೆಳಕನ್ನು ಚೆಲ್ತದ. ಒಂದು ಅಟಕೂರು ಶಾಸನ, ಇನ್ನೊಂದು ದೊಡ್ಡಹುಂಡಿ ಶಾಸನ. ಅಷ್ಟೇ ಅಲ್ಲದೆ ಮುಂದೆ ಹೋಗಿ ನೀವು ಹಾಸನಕ್ಕೆ ಹೋಗಿದ್ದಾಗಲೇ ಹಾಸನದಲ್ಲಿ ಶ್ರವಣ ಬೆಳಗೊಳದಲ್ಲಿ ಬೃಹತ್ತಾಕಾರದ ಏನೈತ್ರಿ ಗೊಮ್ಮಟೇಶ್ವರ ವಿಗ್ರಹ ಇರುವುದನ್ನು ನೀವು ನೋಡ್ತೀರಿ, ಹೌದಲ್ರಿ? ಅತ್ಯಂತ ಪ್ರಸಿದ್ಧ ಮಹಾಮಸ್ತಕ ಅಭಿಷೇಕ ನಡೀತಾ. ಅದನ್ನು ಯಾರು ಕಟ್ಟಿಸಿರಂದ್ರೆ ಅವರೇ ಸ್ನೇಹಿತರು ಗಂಗರ ಪ್ರಧಾನಮಂತ್ರಿ ಆದ ಚಾವುಂಡರಾಯ ಕಟ್ಟಿಸ್ತಾನ. ಎಷ್ಟರಲ್ಲಿ ಕಟ್ಟಿಸಿದ ಅಂತ ನೋಡ್ಕೊಡ್ರಿ. ಸಾಮಾನ್ಯ ಶಕ 983 ಪ್ರತಿಷ್ಠಾಪಿಸ್ತಾನ. ಅದು 58 ಅಡಿ ಎತ್ತರದಲ್ಲಿ ವಿಶ್ವದ ಅತ್ಯಂತ ದೊಡ್ಡ ಏಕಶಿಲಾ ವಿಗ್ರಹ, ವಿಶ್ವದ ಅತ್ಯಂತ ದೊಡ್ಡ ಏಕಶಿಲಾ ವಿಗ್ರಹ ಎಲ್ಲೈತೆ ಅಂದ್ರೆ ನಮ್ಮ ಹಾಸನದಲ್ಲಿರುವುದು ಒಂದು ಪ್ರಮುಖವೂ ಹೌದು. ಇನ್ನು ಮುಂದುವರೆದು ವನ್ನು ನೋಡಿದ್ದೆ ಆದಲ್ಲಿ ಬಾದಾಮಿಗೆ ಚಾಲುಕ್ಯರು ಆರಂಭಿಕ ಚಾಲುಕ್ಯರೆಂದೇ ಕರೀತಾರೆ. ಬಾದಾಮಿ ಚಾಲುಕ್ಯರೆಂದು ಅಂದ್ರು ಅಥವಾ ಆರಂಭಿಕ ಚಾಲುಕ್ಯರೆಂದ್ರು ಅಂದ್ರೆ ಇವರು 6ನೇ ಶತಮಾನದಲ್ಲಿ ಕರ್ನಾಟಕ ಪ್ರದೇಶಗಳ ಏಳಿಗೆ ಬರ್ತಾರೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ಇವರ ರಾಜಧಾನಿಯಾಗಿರ್ತದ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ಈಗ ಐತಲ್ರಿ ಬಾಗಲಕೋಟೆ, ಅದೇ ಜಿಲ್ಲೆಗೆ ಬಾದಾಮಿ ಅವರ ರಾಜಧಾನಿ ಆಗಿರ್ತದ. ವರಹ ವರಹ ಇವರ ರಾಜ್ಯ ಲಾಂಛನ ಆಗಿರ್ತದೆ. ಯಾವುದೇ ಒಂದು ರಾಜ್ಯ ಸಾಮ್ರಾಜ್ಯದ ಬಗ್ಗೆ ನೋಡೋಕೆ ರಾಜ್ಯ ಲಾಂಛನ ಇಂಪಾರ್ಟೆಂಟ್ ಆಗ್ತದ. ಜಯಸಿಂಹ, ಜಯಸಿಂಹ, ಸಿಂಹ ಸಿಂಹ, ಅದೇ ರೀತಿಯಾಗಿ ಜಯಸಿಂಹ ಇವರ ಮೂಲ ಪುರುಷ. ಅವನ ಮಗ ರಣರಂಗ ಚಾಲುಕ್ಯರ ಮನವ. ಈ ಇಂಪಾರ್ಟೆಂಟ್, ಹೆಚ್ಚಿನ ಪುಸ್ತಕಗಳು ಇದಿರಲ್ಲ. ಮಾನವ್ಯ ಗೋತ್ರಕ್ಕೆ ಸೇರಿದ ಹರಿ ತೀಪುತ್ತರೆಂದು ಶಾಸನಗಳು ಕರೆದುಕೊಂಡಾರ. ಅದರ ಒಂದನೇ ಪುಲಿಕೇಶಿ ಬಾದಾಮಿ ಚಾಲುಕ್ಯರ ಮೊದಲ ಐತಿಹಾಸಿಕ ವ್ಯಕ್ತಿ. ರಣರಾಗನ ಮಗ ಬಾದಾಮಿಯಲ್ಲಿ ಏನು ಮಾಡ್ತಾರ್ರಿ, ಇವನು ಸ್ವತಂತ್ರ ಆಳ್ವಿಕೆಯನ್ನು ಆರಂಭಿಸ್ತಾನ. ಬಾದಾಮಿ ಕೋಟೆಯನ್ನು ಇವರೇ ಕಟ್ಟಿಸ್ತಾರ. ಅಷ್ಟೇ ಅಲ್ಲದೆ ಇವನು ಅಶ್ವಮೇಧ ಯಾಗವನ್ನು ಸಹ ಮಾಡ್ತಾನ ಅಂತ ಹೇಳಿ, ಅಶ್ವಮೇಧ ಯಾಗ ಮಾಡಿದನೆಂದು ಹೇಳಿ ನಮ್ಮ ಬಾದಾಮಿ ಶಾಸನ ತಿಳಿಸ್ತದ. ಇವನಿಗೆ ಕೀರ್ತಿವರ್ಮ ಮತ್ತು ಮಂಗಳೇಶ, ಇವನಿಗೆ ಕೀರ್ತಿವರ್ಮ ಮತ್ತು ಮಂಗಳೇಶ ಎಂಬ ಇಬ್ಬರು ಮಕ್ಕಳಿರ್ತಾರ. ಇಷ್ಟೆಲ್ಲ ಆಡಿದ ನಂತರ ಪ್ರಮುಖವಾಗಿ ಬರುವುದು, ಹೆಚ್ಚಿನ ಕ್ವಶನ್ ಆಗೋದು ನಮ್ಮ ಇಮ್ಮಡಿ ಪುಲಿಕೇಶಿ ಸಾಮಾನ್ಯ ಶಕ 609ರಿಂದ 642. ಸಂತ ಇವನು ಬಾದಾಮಿ ಚಾಲುಕ್ಯರ ದೊರೆಗಳಲ್ಲಿ ಶ್ರೇಷ್ಠ. ಕೀರ್ತಿವರ್ಮನ ಮಗನಾದ ಇವನು ಇಲ್ಲಿ ನೋಡ್ರಿ ಸ್ನೇಹಿತರು, ಒಂದು ನಿಮಿಷ. ಒಂದನೇ ಪುಲಿಕೇಶಿದ ಆತನಿಗೆ ಕೀರ್ತಿವರ್ಮ ಮತ್ತು ಮಂಗಳೇಶ ಎಂಬ ಮಗಳು. ಈ ಕೀರ್ತಿವರ್ಮನ ಮಗನೇ ಯಾರು? ಈ ಇಮ್ಮಡಿ ಪುಲಿಕೇಶಿ. 607ರಿಂದ 640 ಆಳ್ವಿಕೆ ಮಾಡ್ತಾನ, ಶ್ರೇಷ್ಠ ಇರ್ತ. ಆದರೆ ಚಿಕ್ಕಪ್ಪನಾದ, ಇಲ್ಲೇ ಹೇಳ್ರಿ, ಚಿಕ್ಕಪ್ಪನಾದ ಮಂಗಳೇಶನ ಆಡಳಿತ ನೋಡಿಕೊಂಡು ಅಷ್ಟೇ ಅಲ್ಲದೆ ಮತ್ತೇನೇನು ಮಾಡಿದ್ರಿ ಇವ? ಇಮ್ಮಡಿ ಪುಲಿಕೇಶಿ ಬಗ್ಗೆ ಹುಯನ್ಸ್ thanks. ಇಮ್ಮಡಿ ಪುಲಿಕೇಶಿ ಬಗ್ಗೆ ಎಲ್ಲೆಲ್ಲಿ ಉಲ್ಲೇಖಗಳಿದಾವೆ ಅಂದರೆ ಹುಯನ್ಸ್ ಥ್ಯಾಂಕ್ಸ್ನ ಸಿಯುಗೆ ಆಗಿರೋದು, ಬಾಣಭಟ್ಟನ ಹರ್ಷಚರಿತ ಆಗಿರೋದು, ಐಹೊಳೆ ಶಾಸನ ಮುಂತಾದವುಗಳಲ್ಲಿ ಇಮ್ಮಡಿ ಪುಲಿಕೇಶಿ ಬಗ್ಗೆ ಮಾಹಿತಿ ಇರೋದನ್ನು ನೀವು ನೋಡಬಹುದಾಗಿದೆ. ಇಷ್ಟೆಲ್ಲ ನೋಡುವುದರಿಂದ ನಿಮಗೆ ತಿಳಿದು ಏನು ಬರ್ತದೆ ಅಂದ್ರೆ ಈತ ಪ್ರಸಿದ್ಧ ಅರಸನಾಗಿದ್ದ ಅಂತ ತಿಳಿದು ಬರ್ತದೆ. ಆದ್ದರಿಂದ ಅವನ ಸಾಧನೆಗಳನ್ನು ನೋಡೋದು ಸಹ ಅಷ್ಟೇ ಇಂಪಾರ್ಟೆಂಟ್ ಆಗ್ತದೆ. ನೋಡ್ತಾ ಹೋಗೋಣ ಸ್ನೇಹಿತರೆ. ಇಮ್ಮಡಿ ಪುಲಿಕೇಶಿಯ ಸಾಧನೆಗಳು: ಅತಿ ಸಣ್ಣ ವಯಸ್ಸಿಗೆ ಅಧಿಕಾರಕ್ಕೆ ಬರ್ತಾನ. ಅತಿ ಸಣ್ಣ ವಯಸ್ಸಿಗೆ ಮಂಗಳೇಶನ ಅಧಿಕಾರವನ್ನು ಅವನಿಗೆ ಕೊಟ್ಟು ಬಿಡ್ತಾನ. ಆತ ಚಿಕ್ಕಪ್ಪ ಇರ್ತಂತ ಮಂಗಳೇಶ ಇಮ್ಮಡಿ ಪುಲಿಕೇಶಿಗೆ ಅಧಿಕಾರವನ್ನು ಕೊಟ್ಟು ಬಿಡ್ತಾನ. ಇಲ್ಲಪ್ಪ, ನೀನೇ ನೋಡ್ಕೊ, ಫುಲ್ ಒಟ್ಟ ನೀನು ಸ್ಟ್ಯಾಂಡರ್ಡ್ ಮನುಷ್ಯ ಅದಿ ಅಂತೇಳಿ. ಇದರಿಂದ ಕೆರಳಿದ ಇಮ್ಮಡಿ ಪುಲಕೇಶಿ ಏನೈತ್ರಿ, ಈಗ ಮಂಗಳೇಶ ಅದಾನ್ರಿ. ಈಗ ಕಾಮನ್ ರೀ ಇದ, ಈಗಿನ ಲೈಫ್ದಾಗ ಐತ್ರಿ. ಈಗ ಮಂಗಳೇಶ ಯಾರ್ರಿ? ಇವ ಇಲ್ಲಿ ಒಬ್ಬ ಯಾರಿದ್ದ? ಕೀರ್ತಿವರ್ಮನ ಮಗ ಯಾರು? ಇಮ್ಮಡಿ ಪುಲಿಕೇಶಿ. ಇವು ಏನದ, ಇವು ಆಳ್ವಿಕೆ ಮಾಡಿ ಇವು ತೀರ್ಕೊಂಡ ನಂತರ ಇವಂಗ ಆಳ್ವಿಕೆ ಬತ್ತು. ಆದರೆ ಇವ್ರು ಏನು ಮಾಡ್ತಾರೆ, ತಮ್ಮ ಮಕ್ಕಳಿಗೆ ಆಳ್ವಿಕೆ ಕೊಡ್ಬೇಕಂತ ಹೇಳಕತ್ರು. ಆದರೆ ಹಿರಿಯ ಇವ್ರಲ್ರಿಪ್ಪ, ಹಿರಿಯ ಇವ, ಇವನ ತಂದೆ ನೀವು ಬಂದಿರ್ತದೆ.
ದೊಡ್ಡವನಿಂದ ಆತನ ಚಿಕ್ಕಪ್ಪ ಬಂತಾರೆ. ಚಿಕ್ಕಪ್ಪ ಏನು ಮಾಡ್ತಾನೆ, ಈ ಇಮ್ಮಡಿ ಪುಲಿಕೇಶಿ ಮರಳಿ ಕೊಡಕ ನಿರಾಕಾರ ಮಾಡ್ತಾನೆ. ಅವಾಗ ಈತ ರೊಚ್ಚಿಗೆ ಹೇಳ್ತಾನೆ ರೀ. ರೊಚ್ಚಿಗೆದ್ದ ಇಮ್ಮಡಿ ಪುಲಿಕೇಶಿ ಮಂಗಳೇಶನನ್ನು ಎಳಪಟ್ಟು ಸಿಂಬಿಗೆ ಯುದ್ಧದಲ್ಲಿ, ಇವು ಕ್ವಶನ್ ಹಾಕಲತ್ತಾವ. ಈಗ ಇವು ಕ್ವಶನ್ ಆಗತ್ತ. ಇಮ್ಮಡಿ ಪುಲಿಕೇಶಿ ತನ್ನ ಚಿಕ್ಕಪ್ಪನಾದ ಮಂಗಳೇಶನು ಎಳಪಟ್ಟು ಶಿಂಬಿಗೆ, ಇಲ್ಲಿ ನೋಡಿ, ಎಳಪಟ್ಟು ಸಿಂಬಿಗೆ ಯುದ್ಧದಲ್ಲಿ ಕೊಂದು ಸಾಮಾನ್ಯ ಶಕ 609ರ ಸಿಂಹಾಸನಕ್ಕೇರಿದ ಹುಲಿ ಇಮ್ಮಡಿ ಪುಲಕೇಶಿ. ಪುಲಿಕೇಶಿಯು ಮಂಗಳೇಶನೊಡನೆ ಅಂತಕಲ ತೊಡಗಿದಾಗ ರಾಷ್ಟ್ರಕೂಟರ ನಾಯಕನಾದ ಅಪ್ಪಾನಾಯಿಕ, ಇಲ್ಲಿ ನೋಡ್ರಿ, ಅಪ್ಪಾನಾಯಿಕ ಮತ್ತು ಗೋವಿಂದರು ಚಾಲುಕ್ಯ ಪ್ರದೇಶವನ್ನು ದಾಳಿ ಮಾಡ್ತಾರೆ. ಆದರೆ ಪುಲಿಕೇಶಿ ಇಬ್ಬರನ್ನು ಭೀಮಾ ನದಿ ತೀರದಲ್ಲಿ ಸೋಲಿಸಿ ತಮ್ಗೊಟ್ರೆ ನೀವೇನ ಬರಬೇಡ್ರಿ, ನಾದ ನೀಲ ಅಂತ ಹೇಳ್ತಾರ. ಯಾರಂದ್ರೆ ಇಮ್ಮಡಿ ಪುಲಿಕೇಶಿ. ಅಪ್ಪ ನಾಯಕ ಭಯಗೊಂಡು ಯುದ್ಧ ಭೂಮಿಯಿಂದ ಓಡಿ ಹೋದ್ರ ಗೋವಿಂದ ಪುಲಿಕೇಶಿಗೆ ಶರಣಾಗ್ತಾನ. ಇಲ್ರಪ್ಪ ತಪ್ಪಾದ್ರಿ, ನಾವೇನು ನಿಮ್ಮ ಮೇಲೆ ಯುದ್ಧಕ್ಕೆ ಬರಂಗಿಲ್ಲ, ಕಪ್ಪು ಕಾಣಿಕೆ ನಾವು ನಿಮ್ಗೆ ಕೊಡ್ತು ಅಂತೇಳಿ ಯಾರು ಒಪ್ಕೋತಾರಿ? ಗೋವಿಂದ ಒಪ್ಕೋತಾನ. ಅದ್ರ ಅಪ್ಪ ನಾಯಕ ಏನು ಮಾಡ್ತಾನ್ರಿ, ಓಡಿ ಹೋಗ್ತಾನ. ಇಷ್ಟು ಇದ ಭೀಮಾ ತೀರದ ನದಿ ದಂಡೆಯಲ್ಲಿ ನಡೀತದ. ಈ ನದಿ ತೀರ ನೆನ್ಪಿಟ್ಕೋರಿ, ಇಲ್ಲಿ ಒಂದು ಇಂಪಾರ್ಟೆಂಟ್ ಕದನ ಬರ್ತದ. ನಂತರ ಕದಂಬರ ರಾಜಧಾನಿಯಾದ ಬನವಾಸಿಯನ್ನು ಗೆಲ್ಕೋತಾನ ಇಮ್ಮಡಿ ಪುಲಿಕೇಶಿ. ನಂತರ ಕೊಂಕಣದ ಮೌರ್ಯರನ್ನು, ದಕ್ಷಿಣ ಕನ್ನಡದ ಅಳುಪರನ್ನು, ತಲಕಾಡಿನ ಗಂಗರನ್ನು ಸೋಲಿಸಿ ದಕ್ಷಿಣದಲ್ಲಿ ಸಣ್ಣ ಪುಟ್ಟ ಅರಸರನ್ನು ಗೆದ್ದ ಬಳಿಕ ಉತ್ತರದ ಕಡೆಗೆ ಮುಂದುವರು ಲಾಟ್, ಗುಜರಾತ್, ಮಾಳ್ವ, ಗುರ್ಜರು ದೊರೆಗಳನ್ನು ಸೋಲಿಸಿ ಗುಜರಾತ್ ಶಾಖೆಗೆ ತನ್ನ ಸಹೋದರ ಜಯಸಿಂಹನನ್ನು ಉತ್ತರಾಧಿಕಾರಿಯನ್ನಾಗಿ ಮಾಡ್ತಾನ. ಆದ ನಂತರ ಇಲ್ಲಿ ಬರ್ತಾನೆ ಹರ್ಷವರ್ಧನನೊಡನೆ ಯುದ್ಧ. ಮಾರ್ನಿಂಗ್ ಕ್ಲಾಸ್ ಒಳಗೆ ನಾನು ನಿಮ್ಗೆ ತಿಳಿಸಿದೇನೆ ರೀ, ಆದ್ರೂ ಹೇಳೋಣ ಇರಲಿ, ಏನಾಗಲ್ಲ. ಸ್ನೇಹಿತರೆ, ಹರ್ಷವರ್ಧನ ಯುದ್ಧ ಅವನ ಜೊತೆ ಸಾಮಾನ್ಯ ಶಕ 634ರಲ್ಲಿ. ನೀವು ಹರ್ಷವರ್ಧನನ ಬಗ್ಗೆ ಹೋದಾಗ ಅಲ್ಲಿ ಇಮ್ಮಡಿ ಪುಲಿಕೇಶಿಯೊಡನೆ ಯುದ್ಧ ಬರುತ್ತೆ, ಅದು ಸಾಮಾನ್ಯ ಶಕ 634ರಲ್ಲಿ. ಹರ್ಷವರ್ಧನು ಸೈನ್ಯ ಸಮೇತವಾಗಿ ಕನೌಜಿನಿಂದ ಹೊರಟು, ಆತನ ರಾಜಧಾನಿ ಹರ್ಷವರ್ಧನ ರಾಜಧಾನಿ ಕನೌಜ್ ಹೊರಟು ನರ್ಮದಾ ನದಿ ತೀರದಲ್ಲಿ ಬಂದು ಬೀಡು ಬಿಟ್ಟಿರ್ತಾನೆ. ಇಮ್ಮಡಿ ಪುಲಿಕೇಶು ಉತ್ತರ ಪ್ರತೇಶ್ವರನೆಂದು ಪ್ರಸಿದ್ಧನಾಗಿದ್ದ ಹರ್ಷವರ್ಧನ ಎದುರಿಸಲು ಸಿದ್ಧನಾದನು. ಇಬ್ಬರ ನಡುವೆ ಸಾಮಾನ್ಯ ಶಕ 634ರ ಭೀಕರ ಯುದ್ಧ ಸಂಭವಿಸ್ತದೆ. 634 ಯುದ್ಧ ನಡೀತದೆ. ಯುದ್ಧ ಹರ್ಷವರ್ಧನ ಈ ಯುದ್ಧದಲ್ಲಿ ಸೋಲುಂಡನು. ಗೆಲುವು ಪಡೆದ ಇಮ್ಮಡಿ ಪುಲಕೇಶಿ ಪರಮೇಶ್ವರ ಎಂಬ ಬಿರುದನ್ನು ಪಡೆದನು. ಪರಮೇಶ್ವರ ಎಂಬ ಬಿರುದನ್ನು. ನಂತರ ಇಬ್ಬರ ನಡುವೆ ಸ್ನೇಹ ಸಂಬಂಧ ಏರ್ಪಟ್ಟು ನರ್ಮದಾ ನದಿ ಇಬ್ಬರು ಸಾಮ್ರಾಜ್ಯಗಳ ಗಡಿಯಾಯಿತು. ಮನಸ್ಸು ಮಾಡಿದ್ದರೆ ಇಮ್ಮಡಿ ಪುಲಕೇಶಿ ಇಡೀ ಭಾರತವನ್ನೇ ಗೆದ್ದ ಅರಸನಾಗಬಹುದಿತ್ತು. ಆದರೆ ಹಾಗೆ ಮಾಡದೆ ಶರಣಾದ ಅರಸನಿಗೆ ಪ್ರಾಣಭಿಕ್ಷೆಯನ್ನು ನೀಡಿ ಆತನ ರಾಜ್ಯವನ್ನು ಅವನಿಗೆ ಕೊಟ್ಟು ಕಳುಹಿಸಿದ ಹುಲಿ ಇಮ್ಮಡಿ ಪುಲಿಕೇಶಿ. ಮುಂದುವರೆದು ಪೂರ್ವ ಭಾಗದ ಕಡೆ ಮುಂದುವರೆದ ಪುಲಿಕೇಶಿಗೆ ದಕ್ಷಿಣದ ಕೋಸಲ ಆಗಿರ್ಬೋದು, ಕಳಿಂಗದ ದೊರೆಗಳಾಗಿರ್ಬೋದು, ಎಲ್ಲರೂ ಶರಣಾದರು. ಪಿಷ್ಟಪುರವನ್ನು ಗೆದ್ದುಕೊಂಡ, ವೆಂಗಿ ಮಂಡಲವನ್ನು ಸಹ ವಶಪಡಿಸಿಕೊಂಡ. ಈ ರೀತಿಯಾಗಿ ತನ್ನ ಸಾಮ್ರಾಜ್ಯವನ್ನು ಎಲ್ಲ ಕಡೆ ಹಬ್ಬಿಸಿ ಇಲ್ಲಿ ನೋಡ್ರಿ ನಮ್ಮ ಬಾದಾಮಿ, ಇದು ರಾಜಧಾನಿ ಸ್ನೇಹಿತರ. ಇಲ್ಲಿ ಕಂಚಿ ಆಗಿರ್ಬೋದು, ವೆಂಗಿ ಆಗಿರ್ಬೋದು, ಅಜಂತ ಆಗಿರ್ಬೋದು, ಇದು ಗಡಿ ಆಯ್ತು ಸ್ನೇಹಿತರ. ಏನಂತಲೇ ಈ ನರ್ಮದಾ ನದಿ ಗಡಿ ಆಯಿತು. ಇದು ಅರಬ್ಬಿ ಸಮುದ್ರ, ಇದು ಬಂಗಾಳ ಕೊಲ್ಲಿ. ಇಲ್ಲಿ ಚೇರರು ಇದ್ರು, ಇಲ್ಲಿ ಪಾಂಡ್ಯರು ಇದ್ರು, ಇವರನ್ನೆಲ್ಲ ಸಹ ವಶಪಡಿಸ್ಕೊತಾನ.
ಅದು ಹೇಳಿದ್ನಲ್ಲ, ಮಧ್ಯಭಾಗದಲ್ಲಿ ಬರ್ತದೆ ನರ್ಮದಾ ನದಿ. ಇದೆಲ್ಲ ಹರ್ಷವರ್ಧನ ಸಾಮ್ರಾಜ್ಯ, ಇದು ಇಮ್ಮಡಿ ಪುಲಿಕೇಶಿ ಸಾಮ್ರಾಜ್ಯ ಉಳಿತದೆ. ಓಕೆ, ಅಷ್ಟೇ ಅಲ್ಲದೆ ಆತ ಮತ್ತೊಬ್ಬ ಸಹೋದರ ಇರ್ತಕ್ಕಂಥ ಕುಬ್ಜ ಇಷ್ಟವರ್ಧನ ಸಹ ಅರಸನಾಗಿ ನೇಮಕ ಮಾಡ್ತಾನ. ಇದು ವೆಂಗಿ ಚಾಲುಕ್ಯರ ರಾಜ್ಯ ಸ್ಥಾಪನೆಗೆ ಅಡಿಪಾಯ ಹಾಕ್ತು. ಈ ರೀತಿಯಾಗಿ ಎಲ್ಲ ಕಡೆ ಯುದ್ಧ ಮಾಡ್ತಾ ಹೋಗ್ತಂತ ಇಮ್ಮಡಿ ಪುಲಿಕೇಶಿ. ಇನ್ನು ಹಲವಾರು ಮಾಹಿತಿಯನ್ನು ನೋಡೋದು. ಮುಗಿಸಬೇಡ ಆಟ. ಪುಲಿಕೇಶು ಕಂಚಿಯ ಮೇಲೆ ದಾಳಿ ಮಾಡ್ತಾನ. ಮತ್ತೆ ಇಮ್ಮಡಿ ಕಂಚಿ ಮೇಲೆ ದಾಳಿ ಮಾಡಿ ಪಲ್ಲವರ ದೊರೆ, ಇದನ್ನ ನೆನ್ಪಿಟ್ಕೊಂಡ್ರೆ ಮುಂದೆ ಮತ್ತೊಮ್ಮೆ ಬರ್ತಾರ. ಪಲ್ಲವರ ದೊರೆ ಒಂದನೇ ಮಹೇಂದ್ರವರ್ಮನನ್ನು ಪೊಲಿಲೂರು ಎಂಬಲ್ಲಿ ಸೋಲಿಸ್ತಾನ. ಅವನು ಹಲವು ದಿನಗಳ ಕಂಚಿಯಲ್ಲಿ ಬೀಡು ಬಿಟ್ಟು ದೇವಾಲಯಗಳ ಪೂಜೆ ಸಲ್ಲಿಸ್ತಾನ. ಪುಲಿಕೇಶಿ ದಾಳಿಯು ಪಲ್ಲವ ಮತ್ತು ಚಾಲುಕ್ಯರ ಸಂಘರ್ಷಕ್ಕೆ ಇದೇ ಸಹ ಏನಾಗ್ತದ, ಕಾರಣ ಆಗ್ತದ. ನಂತರ ಚೋಳರಾಗಿರ್ಬೋದು, ಚೇರಾಗಿರ್ಬೋದು, ಅವರ ಕಪ್ಪು ಕಾಣಿಕೆಗಳೇನು ಕೊಡ್ತಾನಂತ ಹೇಳಿದ ತಕ್ಷಣ ಅವನ ರಾಜಧಾನಿ ಮರಳ್ತಾನೆ. ಇಮ್ಮಡಿ ಪುಲಿಕೇಶಿ ಕೊನೆಯ ದಿನಗಳಲ್ಲಿ ಕಂಚಿಯನ್ನು ಗೆಲ್ಲಲು ಮುಂದಾದ. ಆದರೆ ಪಲ್ಲವರ ದೊರೆ ಆಗಿರ್ತಕ್ಕಂಥ ಒಂದನೇ ನರಸಿಂಹವರ್ಮನಿಂದ ಸಾಮಾನ್ಯ 642ರಲ್ಲಿ ಇಮ್ಮಡಿ ಪುಲಿಕೇಶಿ ಪೇರಿಯಾಲ, ಮಣಿಮಂಗಲ ಮತ್ತು ಸುರಮಾರ ಕದನಗಳು ಸೋಲ್ಪಡ್ತಾನೆ. ಯುದ್ಧದಲ್ಲಿ ಅವನು ಕೊಲ್ಲಲ್ಪಟ್ಟಿರಬೇಕು ಅಂತ ನಂಬಲಾಗಿದೆ. ಬಟ್ ನರಸಿಂಹವರ್ಮನು ಬಾದಾಮಿಯನ್ನು ವಶಪಡಿಸಿಕೊಳ್ತಾನೆ. ಬಾದಾಮಿಯನ್ನು ವಶಪಡಿಸಿಕೊಂಡು ವಾತಾಪಿಕೊಂಡ ಎಂಬ ಬಿರುದನ್ನು ಯಾರು ಪಡ್ಕೋತಾರ ಅಂದ್ರೆ ಒಂದನೇ ನರಸಿಂಹ ಪಡ್ಕೋತಾನ. ಇದು ಮುಂದೆ ಮತ್ತೆ ಒಂದ್ಸಲ ಯುದ್ಧ ನಡೀತದೆ, ಅವಾಗ ಇಂಪಾರ್ಟೆಂಟ್. ಈಗ ಇದನ್ನ ನೆನಪಿಟ್ಟುಕೊರಿ ಸರಿಯಾಗಿ. ಪಲ್ಲವರು ಬಾದಾಮಿಯನ್ನು ಲೂಟಿ ಮಾಡ್ತಾರೆ. ಮುಂದಿನ ಕೆಲ ವರ್ಷಗಳ ಕಾಲ ಚಾಲುಕ್ಯ ಪಲ್ಲವರ ಹಿಡಿತಕ್ಕೆ, ಅಂದ್ರೆ ಚಾಲುಕ್ಯ ಸಾಮ್ರಾಜ್ಯ ಅಂದ್ರೆ ಬಾದಾಮಿ ಏನಿತ್ರಿ, ಆ ಬಾದಾಮಿ ಯಾರ ಕಂಟ್ರೋಲ್ ಒಳಗೆ ಬರ್ತಂದ್ರೆ ಈ ಪಲ್ಲವರ ಕಂಟ್ರೋಲ್ ಒಳಗೆ ಬರ್ತದ. ಈ ಪಲ್ಲವರು ಬಾದಾಮಿಯಲ್ಲಿರ್ತಕ್ಕಂಥ ಅಷ್ಟ ಐಶ್ವರ್ಯೊಳಗಿರುತ್ತೆ, ರೊಕ್ಕ, ಹಣ, ವೈಡೂರ್ಯ ಎಲ್ಲವನ್ನು ಕೊಳ್ಳೆ ಹೊಡೆದು ಹೋಗಿಬಿಡ್ತಾರೆ. ಅದಾದ ನಂತರ ಮತ್ತೆ ಇಮ್ಮಡಿ ಪುಲಿಕೇಶಿ ಪ್ರಾಚೀನ ಭಾರತ ಅಗ್ರಗಣ್ಯ ಅರಸರಲ್ಲೊಬ್ಬ ಹುಯೆನ್ ತ್ಸಾಂಗ್ಸನು ಪುಲಿಕೇಶಿ ಅತ್ಯಂತ ಪರಾಕ್ರಮಿ ಸಾಮ್ರಾಟ ಅಂತ ಕರೆದಾರ. ಇವನ ಸಾಮ್ರಾಜ್ಯ ಉತ್ತರದಲ್ಲಿ ನರ್ಮದಾ ನದಿ, ದಕ್ಷಿಣದಲ್ಲಿ ಮೈಸೂರು, ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ಪಶ್ಚಿಮದ ಅರಬ್ಬಿ ಸಮುದ್ರದವರೆಗೆ ವಿಸ್ತರಿಸಿತು. ಪರ್ಷಿಯಾದ ದೊರೆ ಇಮ್ಮಡಿ ಖುಸ್ರುವು ಇವನು ಇಮ್ಮಡಿ ಪುಲಿಕೇಶಿ ರಾಯಭಾರಿಗಳನ್ನು ವಿನಿಮಯ ಮಾಡಿಕೊಂಡರು. ಖುಸ್ರುವಿನ ರಾಯಭಾರಿ ಪುಲಿಕೇಶಿಗೆ ತಮ್ಮ ರಾಜನ ನಿರೂಪಗಳನ್ನು ಅರ್ಪಿಸುತ್ತಿರುವ ಚಿತ್ರ ಅಜಂತಾದ ಒಂದನೇ ಗುಹೆಯಲ್ಲಿ. ಇವನಿಗೆ ದಕ್ಷಿಣ ಪತೇಶ್ವರ ಬಿರುದಿತ್ತು, ಸತ್ಯಾಶ್ರಯ ಬಿರುದಿತ್ತು, ಮಹಾರಾಜಾಧಿರಾಜ ಬಿರುದಿತ್ತು, ಪರಮೇಶ್ವರ ಬಿರುದಿತ್ತು, ಪೃಥ್ವಿವಲ್ಲಭ ಇತ್ತು. ಇಷ್ಟೆಲ್ಲ ಬಿರುದುಗಳು ಏನಾಗ್ತವ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತಾವ. ಸರಿಯಾಗಿ ನೋಡಿಟ್ಕೊಳ್ರಿ, ಕ್ವಶನ್ ಯಾವ ರೀತಿ ಬರ್ತಾ ಗೊತ್ತ. ಒಂದು ದಕ್ಷಿಣ ಪತೇಶ್ವರ, ಸತ್ಯಾಶ್ರಯ, ಮಹಾರಾಜಾಧಿರಾಜ, ಪರಮೇಶ್ವರ, ಪೃಥ್ವಿವಲ್ಲಭ, ಇಷ್ಟು ಬಿರುದುಗಳು ಯಾರಿಗಂದ್ರೆ ದಕ್ಷಿಣ ಪತೇಶ್ವರ ಅಥವಾ ಇಮ್ಮಡಿ ಪುಲಿಕೇಶಿಗಿದ್ದು. ಅದಾಂತರ ಮುಂದುವರೆದ ಸ್ನೇಹಿತರ ಚಾಲುಕ್ಯ ಪಲ್ಲವರ ಸಂಘರ್ಷ ಅವಾಗಲೇ ಹೇಳಿದ್ದೀನಿ, ನೆನಪಿಟ್ಟುಕೋರಿ ಅಂತ ನೆಕ್ಸ್ಟ್ ಬರ್ತದೆ. ಚಾಲುಕ್ಯ ಮತ್ತು ಪಲ್ಲವರ ಸಂಘರ್ಷ. ಪಲ್ಲವ ಮತ್ತು ಚಾಲುಕ್ಯರ ನಡುವಿನ ಸಂಘರ್ಷವು ಸುಮಾರು ಒಂದು ಶತಮಾನದವರೆಗೆ ನಡೆಯಿತು. ಒಂದು ಶತಮಾನ ನೋಡ್ರಿ, ಒಂದು ಶತಮಾನ. ಅವರು ಇದ್ರು ಇವರು ಇದ್ರು, ಸಮಕಾಲೀನ ರಾಜರು ಇವರಿಬ್ಬರು ಬಡಿದಾಡ್ತಿದ್ರು ಕರೆ.
ಪಾಂಡ್ಯರು ಒಂದು ಶತಮಾನ ನಡೀತು. ಈ ಸಂಘರ್ಷದಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಪಾಂಡ್ಯರು. ಕೃಷ್ಣ ತುಂಗಭದ್ರಾ ದೋಬ್ ಪ್ರದೇಶಗಳ ಮೇಲೆ ಹಕ್ಕು ಸಾಧಿಸುವ ನಿಟ್ಟಿನಲ್ಲಿ ಇಬ್ಬರ ನಡುವೆ ಸಂಘರ್ಷ. ಸ್ನೇಹಿತರೆ, ಇಲ್ಲಿಯೊಮ್ಮೆ ಇದು ಕೃಷ್ಣ ತುಂಗಭದ್ರಾ ದೋಬ್ ಬರ್ತದೆ. ಈ ಪ್ರದೇಶದ ಬಗ್ಗೆ ಏನು ಹಿಸ್ಟ್ರಿ ಓದ್ತೀರಿ, ಹೆಚ್ಚಿನ ಮಾಹಿತಿ ಇಲ್ಲಿ ಓದ್ರಿ. ಯಾಕಂದ್ರೆ ಇದು ಏನು ಕೃಷ್ಣ ಈ ದೋಬ್ ಪ್ರದೇಶ, ಇದ್ರ ಸರ್ ರಾಯಚೂರು ದೋಬ್ ಪ್ರದೇಶ ಅಂತ ಏನು ಬರ್ತದೆ ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಇತ್ತೀಚಿನ question paper focus this particularly place. ಇದು ರಾಯಚೂರು ದೋಬ್ ಏನೈತಿ, ಇಲ್ಲಿ ಹೆಚ್ಚಿನ ಕ್ವಶನ್ ತೆಗಿತಾನೆ. ಇದು ವಿಜಯನಗರ ಸಾಮ್ರಾಜ್ಯ ನೋಡಿದಾಗೂ ಬರ್ತದೆ, ಹೌದಲ್ರಿ? ನಾ ಹೇಳ್ತೇನೆ ನಿಮ್ಗೆ ನೆಕ್ಸ್ಟ್ ಬಂದಾಗ ಹೇಳ್ತೀನಿ. ಈಗ ಏನೈತಿ ಇಷ್ಟ ಬಗ್ಗೆ ಫೋಕಸ್ ಮಾಡ್ಕೊರಿ ಪರ್ಟಿಕ್ಯುಲರ್. ಇದು ಕೃಷ್ಣ ತುಂಗಭದ್ರಾ ದೋಬ್ ಏನೈತಿ, ಏನೇನೈತಿ, ಯಾವ ಸಾಮ್ರಾಜ್ಯ ಯಾವಾಗ ಬಂತು, ಯಾವ ಯುದ್ಧ ನೋಡಿ, ಇಲ್ಲಿ ಸ್ವಲ್ಪ ಹೆಚ್ಚಿನ ಮಾಹಿತಿ ನೀವು ನೋಡ್ಕೊಡ್ರಿ, ಯಶಸ್ಸು ಸಿಗ್ತದೆ ನಿಮಗೆ. ಅಲ್ಲಿ ಹಕ್ಕು ಸಾಧಿಸುವ ನಿಟ್ಟಿನ ಹಲವಾರು ಯುದ್ಧಗಳು ನಡೆದ, ಆ ಹಲವಾರು ಯುದ್ಧಗಳ ಬಗ್ಗೆನೂ ಮಾಹಿತಿ ನೀಡುತ್ತಾ ಹೊಂಟ್ರಿ. ಸ್ನೇಹಿತರ, ಮುಂದುವರೆದು ಇಮ್ಮಡಿ ಪುಲಿಕೇಶಿ ಕಾಲದಲ್ಲಿ ಆರಂಭವಾದ ಪಲ್ಲವ ಚಾಲುಕ್ಯ ಸಂಘರ್ಷ ಕೊನೆಯ ಚಾಲುಕ್ಯ ದೊರೆಗಳ ಕಾಲ ಹಂಗ ಮುಂದುವರಿತದ. ಮೊದಲ ಹಂತದಲ್ಲಿ ಇಮ್ಮಡಿ ಪುಲಿಕೇಶಿ ಒಂದನೇ ಮಹೇಂದ್ರವರ್ಮನ ಸೋಲಿಸ್ತಾ. ಆದರೆ ಅವನು ಮಹೇಂದ್ರವರ್ಮನ ಮಗನಾದ ಒಂದನೇ ನರಸಿಂಹ, ಇಲ್ಲಂದ್ರೆ ಒಂದನೇ ನರಸಿಂಹನಿಂದ ಏನಾದ ಸೋಲನ್ ಉಂಡ ಹೇಳ್ರಿ. ಅಲ್ಲಿ ಸೋಲುಟ್ಟು ಇದೇ ಕದನದಲ್ಲಿ ಸೋತ ಇಮ್ಮಡಿ ಪುಲಿಕೇಶಿ ಅಂತ ಹೇಳಕತ್ತಾರ, ಬಟ್ ಅದ್ರ ಬಗ್ಗೆ ಯಾವುದೇ ಆಧಾರಗಳಿಲ್ಲ. That is common, ನೀವು ಫಸ್ಟ್ ಹೇಳಿದ್ದೀನಿ, ಇದು ಅದು ಸೇಮ್. ಅಂದ್ರೆ 12 ವರ್ಷಗಳ ಕಾಲ ಪಲ್ಲವರ ವಶದಲ್ಲಿದ್ದ ಬಾದಾಮಿಯನ್ನು ಇಮ್ಮಡಿ ಪುಲಿಕೇಶಿಯ ಮಗನಾದ ಒಂದನೇ ವಿಕ್ರಮಾದಿತ್ಯ ತನ್ನ ವಶಕ್ಕೆ ಪಡ್ಕೋತಾನೆ. ಇವನು ಪಲ್ಲವ ದೊರೆಗಳಾದ ಒಂದನೇ ನರಸಿಂಹವರ್ಮ ಆಗಿರ್ಬೋದು. ಇಲ್ಲಿ ಇಮ್ಮಡಿ ಪುಲಿಕೇಶಿದ ಇಮ್ಮಡಿ ಪುಲಿಕೇಶಿ ಮಗ ಬಂತ ಒಂದನೇ ವಿಕ್ರಮ. ಇವು ಏನು ಮಾಡ್ತಾನೆ, ಮತ್ತೆ ಪಲ್ಲವರ ಮೇಲೆ ಆಕ್ರಮಣ ಒಂದನೇ ನರಸಿಂಹವರ್ಮನನ್ನು ಸೋಲಿಸ್ತಾನ, ಎರಡನೇ ಮಹೇಂದ್ರವರ್ಮನನ್ನು ಸೋಲಿಸ್ತಾನ. ಮತ್ತೆ ಏನಾಗ್ತದ, ಇವಾಗ ಯಾರಾಗ್ತದ, ಈಗ ಏನಿತ್ತು ಬಾದಾಮಿ ಮತ್ತೆ ಚಾಲುಕ್ಯರ ಕಂಟ್ರೋಲ್ ಒಳಗೆ ಬರ್ತದ, ಹೌದಲ್ರಿ? ಫಸ್ಟ್ ಏನಿದ್ದು ಇಮ್ಮಡಿ ಪುಲಿಕೇಶಿ, ಇಮ್ಮಡಿ ಪುಲಿಕೇಶಿ ಇದ್ದವ ಒಂದನೇ ನರಸಿಂಹವರ್ಮ ಇಮ್ಮಡಿ ಪುಲಿಕೇಶನ್ ಸೋಲಿಸಿದ. ಕೆಲ ಕಾಲ ಏನಾಯಿತು, ಇದು <clears throat> ಬಾದಾಮಿ ಇದ್ದಿದ್ದು ಪಲ್ಲವರ ವಶಕ್ಕೆ ಹೋಯ್ತು. ಅದಾದ ನಂತರ ಮತ್ತೆ ಒಂದನೇ ವಿಕ್ರಮಾದಿತ್ಯ ಬಂದು ಪಲ್ಲವರನ್ನು ಸೋಲಿಸಿ ಪಲ್ಲವರ ಎರಡನೇ ಮಹೇಂದ್ರವರ್ಮ ಆಗಿರ್ಬೋದು, ಒಂದನೇ ಪರಮೇಶ್ವರರನ್ನು ಸೋಲಿಸ್ತಾನೆ. ಅವಾಗ ಮತ್ತೆ ಏನಾಯಿತು, ಇದು ಬಾದಾಮಿ ಮತ್ತೆ ಚಾಲುಕ್ಯರ ಕೈಯೊಳಗೆ ಬರ್ತದೆ. ನಂತರ ಇವನ ಮಗನಾದ ವಿನಯಾದಿತ್ಯ ಬರ್ತಾನ, ಎರಡನೇ ಮಹೇಂದ್ರವರ್ಮನ ಸೋಲಿಸಿ ಕಂಚಿಯನ್ನು ವಶಪಡಿಸ್ಕೊಳ್ತಾನ. ನಂತರ ಅಧಿಕಾರಕ್ಕೆ ಬಂದ ಇವನ ಮೊಮ್ಮಗ ವಿಜಯಾದಿತ್ಯ ಪಲ್ಲವರನ್ನು ಸೋಲಿಸಿ ಇವನು ಪಲ್ಲವ ಅರಸ ಎರಡನೇ ನರಸಿಂಹನ ಶಾಂತತೆಯನ್ನು ಕಾಯ್ಕೊಂಡು ಹೋಗ್ತಾನೆ. ಇವ ಕಂಚಿಯನ್ನು ಅನೇಕ ದೇವಾಲಯಗಳನ್ನು ನಿರ್ಮಾಣಗೊಳ್ತಾವೆ. ಈ ರೀತಿಯಾಗಿ ಶಾಂತ ರೀತಿಯಿಂದ ಮಾಡಿದ್ರೆ ನಿರ್ಮಾಣಗೊಳ್ತಿದ್ದು. ಸ್ನೇಹಿತರೆ, ಇವರ ಯುದ್ಧಗಳು ಇಷ್ಟಕ್ಕೆ ಮುಗಿಲಿಲ್ಲ, ಮತ್ತೆ ಮುಂದುವರೆದ ಏನಾಗ್ತದೆ, ವಿಜಯಾದಿತ್ಯನ ಮಗನಾದ ಇಮ್ಮಡಿ ವಿಕ್ರಮಾದಿತ್ಯ ಕಾಲಕ್ಕೆ ಮತ್ತೆ ಪುನಃ ಚಾಲುಕ್ಯ ಪಲ್ಲವ ಸಂಘರ್ಷಗಳು ಏನಾಗ್ತಾವ, ಶುರು ಆಗ್ತಾವ.
ಅಷ್ಟೇ ಅಲ್ಲ, ಇವನು ಕಂಚಿಯ ಮೇಲೆ 3 ಬಾರಿ ಯುದ್ಧ ಮಾಡ್ತಾನೆ. ಯಾರ? ವಿಜಯಾದಿತ್ಯ 3 ಬಾರಿ ದಾಳಿ ಮಾಡ್ತಾನೆ. ಸಾಮಾನ್ಯ ಶಕ 731ರಲ್ಲಿ ಪಲ್ಲವರ ದೊರೆ ಎರಡನೇ ಪರಮೇಶ್ವರರನ್ನು ಇಳಂದ ಎಂಬಲ್ಲಿ ಸೋಲಿಸಿದ. ಸಾಮಾನ್ಯ ಶಕ 735ರಲ್ಲಿ ಪುನಃ ದಾಳಿ ಮಾಡಿ ನಂದಿವರ್ಮನನ್ನು ಸೋಲಿಸಿ ಕಂಚಿಯನ್ನು ವಶಪಡಿಸಿಕೊಂಡು ಇವನು ಕಂಚಿಯ ರಾಜಸಿಂಹ ದೇವಾಲಯಕ್ಕೆ ಹೆಚ್ಚಿನ ದಾನ ನೀಡಿದನು ಮತ್ತು ತನ್ನ ವಿಜಯದ ಕುರಿತು ಅಲ್ಲಿ ಶಾಸನವನ್ನು ಬರೆಸಿದನು. ಸಾಮಾನ್ಯ ಶಕ 740ರ ಹೊತ್ತಿಗೆ ಪಲ್ಲವರು ಸಂಪೂರ್ಣವಾಗಿ ಸೋತು ಹೋದರು. ರಾಷ್ಟ್ರಕೂಟರು ಚಾಲುಕ್ಯ ಪ್ರಭಾವವನ್ನು ತಗ್ಗಿಸಿದ ನಂತರ ಚಾಲುಕ್ಯ ಮತ್ತು ಪಲ್ಲವರ ನಿರಂತರ ಸಂಘರ್ಷ ಕೊನೆಗೊಂಡಿತು. ಸುಮಾರು 100 ವರ್ಷಗಳ ಕಾಲ ನಡೆದ ಚಾಲುಕ್ಯ ಪಲ್ಲವ ಸಂಘರ್ಷ ಈ ಎರಡು ಸಾಮ್ರಾಜ್ಯಗಳ ಅವನತಿಗೆ ಕಾರಣವಾಯಿತು ಅಂತ ಹೇಳ್ತಾ ಈ ಕ್ಲಾಸನ್ನು ಇಲ್ಲೇ ಮುಗಿಸೋಣ ಸ್ನೇಹಿತರು. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡು ಸ್ನೇಹಿತರ, ನಿಮ್ಮ ಸ್ನೇಹಿತರು ಶೇರ್ ಮಾಡಿರಿ. ಇದೇ ರೀತಿಯ ಕ್ಲಾಸಸ್ ಬರ್ತಾ ಮತ್ತೆ ನೆಕ್ಸ್ಟ್ ಬಟನ್. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್ ಬಾಯ್.